ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ತುಮಕೂರಿನಲ್ಲಿ ಭಗತ್ ಸಿಂಗ್ ಸುಖದೇವ್ ಗುರುದೇವರ ಹುತಾತ್ಮ ದಿನ ಆಚರಣೆ. ವಡಗೇರಾ, ಭಗತ್ ಸಿಂಗ್ ರಾಜಗುರು ಸುಖದೇವ್ ಹಾಗೂ ಇನ್ನಿತರ ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನ ತ್ಯಾಗದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಗ್ರಂಥಾಲಯ ಲೇಖಪಾಲಕ ಬಸವರೆಡ್ಡಿ ಅಭಿಷಾಳ ಹೇಳಿದರು. ತುಮಕೂರಿನ ಭಗತ್ ಸಿಂಗ್ ಗೆಳೆಯರ ಬಳಗದ ವತಿಯಿಂದ ಮಲ್ಲಿಕಾರ್ಜುನ ನಾಟೇಕಾರ ನೇತೃತ್ವದಲ್ಲಿ ವಡಗೇರಾ ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಬಲಿದಾನ್ ದಿವಸ್ ಹಾಗೂ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರೂ ಕೂಡ ದೇಶ ಅಭಿಮಾನ ಬೆಳೆಸಿಕೊಳ್ಳುವುದರ ಮೂಲಕ ದ್ವೇಷ ಸೇವೆಗೆ ಸದಾ ಸಿದ್ಧರಾಗಿರಬೇಕು ಎಂದರು. ಭಗತ್ ಸಿಂಗ್ ಅಭಿಮಾನಿ ಬಳಗದ ಮಲ್ಲಿಕಾರ್ಜುನ್ ಬಿಸೇಟಿ ಮಾತನಾಡಿ, ಭಗತ್ ಸಿಂಗ್ ರಾಜ್ ಗುರು ಸುಖದೇವರವರು ಅಪ್ರತಿಮ ಹೋರಾಟಗಾರರು, ದೇಶಕ್ಕಾಗಿ ಇನ್ನೂ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು, ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದ ಅಪ್ಪಟ ದೇಶಭಕ್ತರಾಗಿದ್ದರು. ನಾವುಗಳು ಕೂಡ ಅವರ ದಾರಿಯಲ್ಲಿಯೇ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಪ್ರತಿಯೊಬ್ಬರೂ ಹೋರಾಟಕ್ಕೆ ಸದಾ ಸಿದ್ಧರಾಗಿರಬೇಕು, ಸ್ವಾತಂತ್ರ್ಯ ಹೋರಾಟಗಾರರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಪಾಲಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಯಂಕಪ್ಪ ಪೂಜಾರಿ, ಬಸವರಾಜ ಪಿಲ್ಲಿ, ದಯಾನಂದ ಹಿರೇಮಠ್, ರುದ್ರಲಿಂಗ ಗುರುಶಿಣಗಿ, ಶರಣು ನಾಟೆಕಾರ್, ವೆಂಕಟೇಶ್ ಕಲಾಲ್, ರಹೀಮನ್, ಬನದಯ್ಯ ವಿಶ್ವಕರ್ಮ, ಮಲ್ಲು ಶಾಸ್ತ್ರಿ, ಬಸ್ಸುಗೌಡ, ದೇವು ಮುದನೂರು, ದೇವಪ್ಪ ಪೂಜಾರಿ, ಸಿದ್ದಪ್ಪ ಪೂಜಾರಿ, ನಾಗರಾಜ ಬಾವುರ, ತಿಮ್ಮರೆಡ್ಡಿ, ಮರಲಿಂಗ ಛಲವಾದಿ, ಶರಣು ತಾಯಪ್ಪ, ಚಂದ್ರು ಮುದೂಳ, ಪ್ರಜ್ವಲ್, ಸಾಹೇಬ್ ರೆಡ್ಡಿ ಪಿಲ್ಲಿ, ನಿಂಗರಾಜ, ಮೈನುದ್ದೀನ್, ಭಗತ್ ಸಿಂಗ್ ಗೆಳೆಯರ ಬಳಗದ ಸದಸ್ಯರು.